ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೆಣ್ಣುಮಕ್ಕಳಿಗೆ, ಎಷ್ಟೋ ಜನ ಹೆಣ್ಮಕ್ಳಿಗೆ ಇವತ್ತು ಸಮಾಧಾನ ಆಗಬಹುದು ಬಹುಶಃ ನನ್ನ ಈ ವಿಡಿಯೋವನ್ನು ನೋಡಿ. ಹೇಳ್ತಾರೆ, ಹೆಣ್ಣಿರೋ ಮನೆ ಲಕ್ಷ್ಮಿ ಇದ್ದಾಗೆ. ನಾರಾಯಣ ಹೆಣ್ಣನ್ನು ಎಲ್ಲರ ಮನೆಯಲ್ಲೂ ಸೃಷ್ಟಿ ಮಾಡಲ್ವಂತೆ, ಅಂತಂಥವರ ಮನೆಯಲ್ಲಿ ಸೃಷ್ಟಿ ಮಾಡ್ತಾನೆ ಹೆಣ್ಣು ಮಕ್ಕಳನ್ನು ಅಂತಾರೆ. ಹೆಣ್ಣೊಂದು ಹುಟ್ಟಿತು ಅಂದರೆ ತುಂಬ ಖುಷಿ ಪಡ್ತಾರೆ ತಂದೆ ತಾಯಿಗಳು. ಯಾಕಂದರೆ ಮಕ್ಕಳೊಮ್ಮೆ ಗಂಡು ಮಕ್ಕಳು ನೋಡ್ಕೊಳ್ದೇ ಇದ್ದರು ಮಗಳು ಆಸರೆ ಆಗ್ತಾಳೆ ನಮಗೆ ಅಂತ. ಈಗ ನಾವು ಹೇಳ್ತೀವಿ, ಹೆಚ್ಚಾಗಿ ಗಂಡು ಮಕ್ಕಳಕ್ಕಿಂತ ಹೆಣ್ಣು ಮಕ್ಕಳ ಆಸರೆ ಆಗಿರೋದು ತುಂಬ. ಈಗ ಈ ಒಂದು ವಿಡಿಯೋ ನೋಡಿದವರಿಗೆ ಬಹುಶಃ ಎಷ್ಟೋ ಜನ ಹೆಣ್ಣುಮಕ್ಕಳು ನನ್ನ ಹತ್ರ ತುಂಬ ಅತ್ತಿದ್ದಿದೆ. ಅವರಿಗೆ ಎಷ್ಟೋ ಜನರಿಗೆ ಸಮಾಧಾನ ಸಹಿತ ನಾನು ಮಾಡಿದ್ದಿದೆ. ಅಮ್ಮ ನನಗತ್ತೆ ಹಂಗೆ ಮಾಡ್ತಾರಮ್ಮ, ಅಮ್ಮ ನನ್ನ ಕೆಲವ್ರ ಮನೇಲಿ ಗಂಡ ಸರಿ ಇರುವುದಿಲ್ಲ, ಹಿಂಸೆ ಮಾಡ್ತಾರಮ್ಮ ಅಂತಾರೆ. ಇನ್ನು ಕೆಲವ್ರ ಮನೆಯಲ್ಲಿ ಅತ್ತೆ ಇದು, ಇನ್ನು ಕೆಲವ್ರ ಮನೆಯಲ್ಲಿ ಮಾವನ ಕಿರಿಕಿರಿ ಇಲ್ಲ, ಇನ್ನು ಕೆಲವ್ರ ಮನೆಯಲ್ಲಿ ಪಾಪ ನಾದ್ನೀರಿಗೆ ಮದುವೆ ಆಗಿರಲ್ಲ, ನಾದ್ನೀರ್ ಪ್ರಾಬ್ಲಮ್ಮು, ಅವ್ರಿಗೆ ಬೈವಾಗಿಲ್ಲ ಬಿಡುವಾಗಿಲ್ಲ, ಇತ್ಲಾಗ ಅತ್ತೆಗೆ ಬೇಜಾರಾಗುತ್ತೆ. ಏನೇನೋ ಸಂದರ್ಭಗಳನ್ನು ಎಷ್ಟೋ ಜನ ನನ್ನ ಹತ್ರ ಹೇಳ್ಕೊಂಡು ಅತ್ತಿದ್ದಿದೆ. ನಾನು ಅವರಿಗೆಲ್ರಿಗೂ ಸಮಾಧಾನ ಸಹಿತ ಮಾಡಿದ್ದಿದ್ದೆ. ಒಂದೇ ಪದ ನಂದು, ರಾಯರಿದ್ದಾರಮ್ಮ ಹೆದರಬೇಡಿ, ಅದಿಷ್ಟು ಸಹನೆ ತಾಳ್ಮೆಯಿಂದ ಇದ್ದೀರಲ್ವ, ಇನ್ನೂ ಇರಿ, ಆ ದೇವರು ಕಾಪಾಡ್ತಾನೆ ನಿಮ್ಮನ್ನು ಅಂತ. ತುಂಬ ನೋವಾದಾಗ ಪಾಪ ವಾಯ್ಸ್ ಮೆಸೇಜ್ ಹಾಕೋರು ಎಷ್ಟೋ ಜನ ನನಗೆ, ಅಮ್ಮ ನಮ್ಮ ಮನೇಲಿ ಹೀಗಾಯ್ತಮ್ಮ, ಹೀಗೆ ಮಾಡಿದ್ರಮ್ಮ, ಹಾಗೆ ಮಾಡಿದ್ರಮ್ಮ ಅಂತ. ಒಂದು ತಿಂಗಳ ಹಿಂದಂತೂ ಒಂದು ಹೆಣ್ಣು ಮಗಳಂತೂ ಎಷ್ಟು ಅತ್ತಿದಾಳಂದರೆ ಸಮಾಧಾನ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಹೆಣ್ಮಗಳ ಹತ್ರ, ಅಷ್ಟು ಅತ್ತು ಬಿಟ್ಲು. ಅಮ್ಮ ನನಗೆ ಯಾರೂ ಇಲ್ಲಮ್ಮ, ನನಗೆ ಹೇಳ್ಕೊಳ್ಳೋಕೆ ಯಾರಿಲ್ಲ, ತಾಯಿ ತೀರೋಗ್ಬಿಟ್ಟಿದ್ದಾರೆ ಪಾಪ, ನನಗೆ ಹೇಳ್ಕೊಳ್ಳೋಕೆ ಯಾರಿಲ್ಲಮ್ಮ, ಈ ಅದಕ್ಕೆ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ಅಂತೇಳಿ ವಾಯ್ಸ್ ಮೆಸೇಜ್ ಹಾಕ್ತಾಳೆ. ವಾಯ್ಸ್ ಮೆಸೇಜಲ್ಲಿ ಅಳೋದು ಗೊತ್ತಾಗುತ್ತೆ ನನಗೆ. ಆಗ ನಾನು ಕೂಡಲೇ ಸಾಧಾರಣ 11 ಗಂಟೆ ರಾತ್ರಿ ಆಗ ಕಾಲ್ ಮಾಡ್ತೀನಿ, ಏನಾಯಿತು ಕಂದ ಅಂದಾಗ ತುಂಬ ಹೇಳ್ಕೊಂಡು ಹೊರಗಡೆ ಬಂದು ಅಳ್ತಾಳೆ ಹೆಣ್ಮಗಳು. ನೋಡಿ, 11 ಗಂಟೆ ರಾತ್ರಿಗೆ ಆಕೆ ಹೊರಗಡೆ ಬಂದು ಅಳ್ತಾ ಇದ್ದಾಳೆ ಅಂತಾದರೆ ಅವಳ ಬಗ್ಗೆ ಎಷ್ಟು ಕಾಳಜಿ ಇರ್ಬೋದು ಲೆಕ್ಕ ಹಾಕಿ ನೀವು. ಈಗ ರಾತ್ರಿ ಆದಮೇಲೆ ಯಾರಾದರೂ ಹೊರಗಡೆ ಹೋಗ್ಬಿಡ್ತಾರಾ? ಬಿಡೋದಿಲ್ಲ. ಅವಳು ಬಂದು ಬರಲಿ ಇಲ್ದಿರೋದು ಏನೋ ಒಂದು ಇದು ಉಡಾಪೇನೋ ಏನೋ ಗೊತ್ತಿಲ್ಲ. ಆಮೇಲೆ ನಾನೇ ಕಂದ ರಾತ್ರಿ ತುಂಬ ಆಗಿದೆ, ಹೊರಗಡೆ ಇರಬೇಡ ಮಗ, ಹೋಗು ನೀನು ಒಳಗಡೆ, ರಾಯರಿದ್ದಾರೆ, ರಾಯರನ್ನು ಪೂಜೆ ಮಾಡ್ತೀಯಾ, ಕೃಷ್ಣನನ್ನು ಆರಾಧನೆ ಮಾಡ್ತೀಯ ಕಂದ, ನಿಂಗೆ ಏನೂ ಆಗಲ್ಲ ಹೋಗು ಕಂದ ಅಂತ ನಾನೇ ಕಳಿಸ್ಕೊಟ್ಟಿದ್ದು. ಹೀಗೆ ಇನ್ನೊಂದು ಒಬ್ಬರು ಫೋನ್ ಮಾಡಿದರು ನನಗೆ, ಅದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ, ಎಷ್ಟೋ ಜನ ಹೆಣ್ಮಕ್ಳಿಗೆ ಸ್ಫೂರ್ತಿ ಆಗಲಿ, ಇಂಥ ವಿಷಯಗಳು ಸ್ಫೂರ್ತಿ ಆಗಲಿ ಅಂಥೇಳಿ. 3 ಜನ ಅಣ್ಣ ತಮ್ಮಂದಿರೋ ಮನೆಗೆ ಕಿರಿಯ ಸೊಸೆಯಾಗಿ ಒಂದು ಹೆಣ್ಮಗಳು ಬರ್ತಾಳೆ. ಹೆಣ್ಮಗಳು ಬರ್ತಾಳೆ, ತುಂಬ ಕಷ್ಟ ಕೊಡ್ತಾರೆ ಅತ್ತೆ. ಅತ್ತೆ ಅಂತೂ ಅಷ್ಟು ಹಿಂಸೆ. ಬೆಳಿಗ್ಗೆ ಹೇಳಿದ್ರು, ಲೇಟಾಗಿದ್ದರು ಬೈಯೋದು, ಮಾಡೋದು. ಅಲ್ಲಿ ಇಲ್ಲಿ ಏನಾಗಿದೆ ಪಾಪ ಹೆಣ್ಮಗಳಿಗೆ ದೊಡ್ಡ ರಿಚ್ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ. ಹಾಗಂತೇಳಿ ಈ ಹುಡುಗಿ ಕಡೆಯವ್ರು ಬಡವರಲ್ಲ, ಅವರು ರಿಚ್ಚೆ. ಒಬ್ಬಳೇ ಒಬ್ಳು ಮಗಳು, ಮತ್ತು ಅಕ್ಕ ಇಲ್ಲ, ತಂಗಿ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ, ಒಬ್ಬಳೇ ಮಗಳು. ಇವರು ಶ್ರೀಮಂತರ ಕುಟುಂಬ ಕೊಟ್ಟಿದ್ದಾರೆ, ಹುಡುಗಿಯನ್ನು ಕೊಟ್ಟಿದ್ದಾರೆ. ಮಾವ ಇಲ್ಲ, ಅತ್ತೆ ಮಾತ್ರ ಇದ್ದಾರೆ. ಖುಷಿಯಾಯಿತು, ಚೆನ್ನಾಗಿದ್ದರು ಒಂದು ತಿಂಗಳು ಎಲ್ಲರೂ ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದ್ದರು. ಆಮೇಲೆ ಆಮೇಲೆ ಗೊತ್ತಾಗ್ತಾ ಬಂತಮ್ಮ ನನಗೆ. ಆಮೇಲೆ ಆಮೇಲೆ ಗೊತ್ತಾಗಿರೋದೇನು ಅಂದರೆ, ನನ್ನನ್ನೇ ಸಪ್ರೇಟ್ ಇಟ್ಬಿಟ್ರಮ್ಮ ಅವ್ರು, ನನ್ನನ್ನೇ ಸಪ್ರೇಟ್ ಇಟ್ಬಿಟ್ರು. ಅವರ 2 ಸೊಸೆಯಂದಿರ ಜೊತೆಗೆ ನನ್ನನ್ನು ವ್ಯಂಗ್ಯ ಮಾಡುವಂಥದ್ದು, ಹೀಯಾಳಿಸುವಂಥದ್ದು, ಮಾಡಿದ ಅಡುಗೆ ಸರಿಯಾಗಿಲ್ಲ ಅನ್ನೋದು, ಮಾಡಿದ ಅಡುಗೆನ ತೊಗೊಂಡು ಚೆಲ್ಲು ಬರೋದು, ಈ ರೀತಿಯಲ್ಲಿ ದಿನ ದಿನ ಹಿಂಸೆ ಅಮ್ಮ. ಒಂದು ದಿವಸ 2 ದಿವಸ ಇಲ್ಲ, ದಿನ ಹಿಂಸೆಯನ್ನು ಅನುಭವಿಸ್ತಾ ಇದ್ದೀನಮ್ಮ. ಕೊನೆಗೂ ಒಂದಿನ ರಾಯರನ್ನು ನಂಬ್ತೀನಮ್ಮ. ನಾನು ನಿಮ್ಮ ವಿಡಿಯೋನ ತುಂಬ ನೋಡ್ತೀನಿ, ನೀವು ತುಂಬ ಹೆಣ್ಣುಮಕ್ಕಳ ಬಗ್ಗೆ, ಹೆಣ್ಣುಮಕ್ಕಳಿಗೆಲ್ಲ ಹೇಳಿದ ಬಗ್ಗೆ ಧೈರ್ಯ ಹೇಳ್ತೀರ. ಆ ಧೈರ್ಯದ ಮೇಲೆ ಅಮ್ಮ ಇರೋದು. ಹಾಗಾದರೆ ನಾನು ಕೇಳಿದೆ, ಮಗ ನಿನಗಿಷ್ಟೆಲ್ಲ ಕಷ್ಟ ಆದರೂ ನಿಮ್ಮ ಮನೆಯವರು ಏನೂ ಇದು ಮಾಡಿಲ್ವಾ? ಗೊತ್ತಮ್ಮ, ನಮ್ಮ ಮನೆಯವ್ರಿಗೂ ಗೊತ್ತು, ಏನು ಮಾಡೋದಮ್ಮ ಮತ್ತೆ ಈಗ ಬಿಟ್ಟು ಹೋದರೆ ತಾಯಿ ಮನೆಗೆ ಹೋಗಿ ಉಳಿದೀನಿ ಅಂತಾರೆ. ಹಾಗಾದರೆ ಗಂಡ ಏನಂತಾರೆ ಕಂದ ಅಂತ ಕೇಳಿದೆ. ಗಂಡನಿಗೆ ಗೊತ್ತಿದೆ, ಸುಧಾರಿಸ್ಕೊಂತಾರೆ ಸುಧಾರಿಸ್ಕೊಂತಾರೆ, ಯಾವುದಕ್ಕೂ ಕಡಿಮೆ ಇಲ್ಲಮ್ಮ. ಆದರೆ ನನಗೆಲ್ಲದೂ ಕಡಿಮೆ, ಯಾವುದಕ್ಕೂ ಕಡಿಮೆ ಇಲ್ಲ, ನನಗೆಲ್ಲದೂ ಕಡಿಮೆ. ಒಂದು ದಿನ ನನ್ನ ಗಂಡ ಎಲ್ಲಾದರೂ ನನ್ನನ್ನು ಕರ್ಕೊಂಡು ಹೋಗೋ ಹಾಗಿಲ್ಲ. ನಾನು ಕೊನೆ ಕೊನೆಗೆ ಏನು ಮಾಡಿದೆ ಅಂದರೆ, ನಾನು ಬರೋದಿಲ್ಲ ಅಂತ ಅಂದ್ಬಿಟ್ಟೆ. ಎಲ್ಲಿ ಹೋಗೋಣ ಬಾ ಅಂದರೂ ಇಲ್ಲ, ನಾನು ಬರೋದಿಲ್ಲ ಬರೋದಿಲ್ಲ ಅಂತ. ಇನ್ನೆಲ್ಲಾದರೂ ತಾಯಿ ಮನೆಗಂತ ನಾನು ಹೋದರೆ ಆ ಕಡೆಯಿಂದಲೇ ನನ್ನ ಗಂಡ ಬಂದು ನನ್ನನ್ನು ಕರ್ಕೊಂಡು ಹೋಗಿಬಿಟ್ರೆ, ನಾನು ಇವ್ರ ಮನೇಲಿದ್ದರೆ ಹೋಗೋಕ್ಕೆ ಭಯ ಪಡ್ತಿದ್ದೆ. ಬಂದ ತಕ್ಷಣ ಪಾತ್ರೆ ಒತ್ತಾಕೋದು, ಊರ ಮೇಲೆ ತಿರ್ಗಕ್ಕೆ ಹೋಗಿದ್ದಾರೆ, ಅಯ್ಯೋ ಏನೇನೋಪ್ಪ ಹೆಣ್ಮಕ್ಳು ಹೇಳುವ ಒಂದೊಂದು ವಾಕ್ಯ ಕೇಳಿಬಿಟ್ರಂತೂ ತುಂಬ ನೋವಾಗುತ್ತೆ. ಆದರೆ ರಾಯರನ್ನು ನಂಬಿದವ್ರನ್ನ ಯಾವತ್ತೂ ರಾಯರ ಕೈ ಬಿಡಲ್ಲಮ್ಮ. ನೀವು ಒಮ್ಮೆ ನಾನು ಕಾಲ್ ಮಾಡ್ದೆ ನಂಗೆ ಹೇಳಿದ್ರಿ, ಕಂದ ಹೆದರಬೇಡ, ನಿನ್ನ ಜೊತೆಗೆ ರಾಯರಿದ್ದಾರೆ ಅಂತ, ಅತೀವ ಶಕ್ತಿ ನಿನ್ನ ಜೊತೆಗಿರುವಾಗ ನೀನು ಯಾಕೆ ಹೆದರ್ತೀಯ ಅಂತ. ಸುಳ್ಳಮ್ಮ, ಶ್ರೀಮಂತರು ಶ್ರೀಮಂತರ ಮನೆ ಮದುವೆ ಮಾಡಿಕೊಟ್ರೆ ಹೆಣ್ಣಿನ ಚೆನ್ನಾಗಿ ನೋಡ್ಕೋತಾರೆ. ಸುಳ್ಳಮ್ಮ ಅದಲ್ಲ, ಅದು ಅವರವರ ಮನಸ್ಥಿತಿ. ಮನಸ್ಸಿ ಏನೂ ಇಲ್ಲದೆ ಇದ್ದವರು ಅದು ಸೊಸೆಂದಿರ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರಮ್ಮ. ಯಾಕಂದರೆ ಮನಸ್ಸು ವಿಶಾಲವಾಗಿರುತ್ತೆ ಅವ್ರದ್ದು. ಇದಾಗಲ್ಲ, ಮನಸ್ಸಿನ ತುಂಬ ಒಂಥರ ಕಿಡಿ ತುಂಬಿಕೊಳ್ಳೋದು. ಆದರೆ ಒಂದೇ ವಿಷಯ ನನಗೆ ಬೇಜಾರಾಗಿರೋದು ಏನು ಅಂದರೆ, ಇಷ್ಟೆಲ್ಲ ಆದರೂ ನನ್ನ ಗಣ್ಣಿಗೆ ಗೊತ್ತಾಗ್ತಾ ಇಲ್ವಲ್ಲ.
ಹೇಳುವ ಹಾಗೂ ಇಲ್ಲಮ್ಮ. ಹೇಳಿದ ತಕ್ಷಣ ಇಬ್ಬರು ಅತ್ತಿಗೆಂದಿರಿಲ್ವಾ, ನೀನು ಯಾಕೆ ಇಲ್ದಿದ್ದೋ ಇದು ಮಾಡ್ತೀಯಾ ಅಂತ ಕೇಳೋರು. ದೇವರೇ, ಇದು ನಾನು ಏನು ಮಾಡಲಪ್ಪ, ಮತ್ತೇನು ನಾನು ದುಡ್ಡು ಅವ್ರಿಗೆ ದುಡ್ಡು ಕೊಡಬೇಡಿ, ಹಾಗೆ ಕೊಡಬೇಡಿ, ಹೀಗೆ ಕೊಡಬೇಡಿ ಏನು ಹೇಳ್ತಾ ಇಲ್ಲ. ಯಾಕಂದ್ರೆ ನನಗೆ ನನ್ನ ತಾಯಿ ಮನೆಯಲ್ಲಿ ಇದೆ ಅಮ್ಮ, ನನಗೆ ಎಷ್ಟು ಬೇಕೋ ಅಷ್ಟು ಬೇಕು ಇದೆ ನನಗೆ. ನಾನು ನನ್ನ ಗಂಡ ಅಷ್ಟೇ ದುಡಿತಾರೆ, ಏನು ಕೊಡೋದಿಲ್ಲ, ಯಾಕೆ ಕೊಡಬೇಕು ಅಂತ ಹೇಳು. ನನಗೆ ಬೇಕಾಗಿರೋದು ಪ್ರೀತಿ ಒಂದೇ ಅಮ್ಮ. ನನಗೆ ನನ್ನ ತಂದೆ ತಾಯಿಗಳು ಚೆನ್ನಾಗಿ ನನ್ನನ್ನು ನೋಡ್ಕೋತಾ ಇದ್ದಾರಲ್ಲ. ಇಲ್ಲೊಂದು ಇದೆ ಅಂದರೆ ಏನಂದರೆ, ನಮ್ಮ ಅತ್ತೆ ಎಲ್ಲಾದರೂ ಸಂಬಂಧಿಕರ ಮನೆಗೆ ಹೋಗ್ಬಿಟ್ರೆ ನನ್ನ ಅಕ್ಕಂದಿರು ಚೆನ್ನಾಗಿ ನೋಡ್ಕೊಳ್ಳೋರು, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋರು. ಮತ್ತು ಅವ್ರು ಬಂದರು ಅಂದೇ ಅದೇ ರೀತಿ ಮೂರೂ ಜನ ನನ್ನ ಹತ್ರ ಮಾತಾಡ್ತಿರ್ಲಿಲ್ಲ. ಮೂರೂ ಜನ ಸಪ್ರೇಟ್ ಊಟಕ್ಕೆ ಕೂತ್ಕೊಳ್ಳುವಂಥದ್ದು, ಸಪ್ರೇಟ್ ತಿಂಡಿ ಕೂತ್ಕೊಳ್ಳುವಂಥದ್ದು, ಹೊರಗಡೆ ಕೂತ್ಕೊಂಡು ಸುದ್ದಿ ಹೊಡಿತಾ ಇರೋದು. ನಾನೆಲ್ಲಾದರೂ ಹೋಗ್ಬಿಟ್ರೆ ಎದ್ದು ಹೋಗುವಂಥದ್ದು. ಯಮ್ಮ ದಿನ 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 ರಗಳೆ ಅಮ್ಮ. ಅಂತೂ ಕೊನೆಗೂ ರಾಯರು ಕಣ್ಣು ಬಿಟ್ಟಿದ್ದಾರಮ್ಮ. ರಾಯರು ನನಗೆ ತುಂಬ ಖುಷಿಯಾಗಿರುವಂಥ ವಿಷಯ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನನ್ನಾಗೆ ನೊಂದ ಹೆಣ್ಣು ಮಕ್ಕಳು ಯಾರಾದರೂ ಇದ್ದರೆ ಇದ್ದಾರೆ, ನಿಮ್ಮ ಯೂಟ್ಯೂಬಲ್ಲಿ ತುಂಬ ಹೇಳಿದ್ದೀರಿ ನೀವು, ಯಾರು ಹೆದರೋದು ಬೇಡ. ರಾಯರು ಅಂತ ಒಬ್ಬರು ಇದ್ದರೆ, ಇದ್ದಾರೆ, ರಾಯರು ಇದ್ದರೆ ಅಂತಲ್ಲ, ರಾಯರು ಇದ್ದಾರೆ, ಅವರನ್ನು ನಂಬಿದರೆ ಅವ್ರು ಯಾವತ್ತೂ ಕೈ ಬಿಡಲ್ಲಮ್ಮ. ಏನೂ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ನನ್ನಿಂದ ಏನೂ ತಪ್ಪಾಗಿಲ್ಲಮ್ಮ, ನನ್ನಿಂದ ಏನೂ ತಪ್ಪಾಗಿಲ್ಲ. ಅದು ಏನೋ ರಾಯರ ಲೀಲೇನೋ ಏನೂ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದ್ದರು ಎರಡು ಸೊಸೆಂದಿರ ಜೊತೆ ನಮ್ಮ ಅತ್ತೆ, ಅಷ್ಟು ಚೆನ್ನಾಗಿರೋ ಅತ್ತೆ ಸೊಸೆಂದಿರ ಮಧ್ಯೆ ಬಂದುಬಿಡ್ತಮ್ಮ. ಏನು ಕಾರಣ, ಏನು ಎಂಥದ್ದು ಗೊತ್ತಿಲ್ಲ. ಇದಕ್ಕಂಥದ್ದು ಒಂದೇ ದಿನಮ್ಮ ಬೆಳಿಗ್ಗೆ ಶುರು ಆಗಿದ್ದ ಜಗಳ ಸಂಜೆವರೆಗೂ ಇದೆಯಮ್ಮ. ಅಷ್ಟಷ್ಟೊತ್ತಿಗೆ ಜಗಳ ಆಡೋದು, ಅಷ್ಟಷ್ಟು ನನಗೆ ಇದು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಷ್ಟು ಚೆನ್ನಾಗಿದ್ದರು ಎರಡು ಅಕ್ಕಂದಿರು ಮತ್ತು ಅತ್ತೆ. ಏನಾಯ್ತಪ್ಪ ಇವರಿಗೆ, ಏನಾಗೋಯ್ತು, ಮನೇಲಿ ನಾನು ಇದ್ದೀನಿ ಅಂತ. ಅಷ್ಟರೊಳಗಮ್ಮ ನನಗೆ ಒಂದು ಪಾಪು ಸಹಿತ ಆಗೋಯ್ತಮ್ಮ. ಪಾಪು ಆಯಿತು ನನಗೆ. ತಾಯಿ ಮನೇಲೆಲ್ಲ ಬಾಣಂತನ ಎಲ್ಲ ಚೆನ್ನಾಗಿ ಮಾಡಿದರು ನನಗೆ, ಮಾಡಿಲ್ಲ ಅಂತಲ್ಲ. ಆದರೆ ಎಷ್ಟೇ ತಾಯಿ ಮನೆಗಿದ್ದರೂ ನಾವು ಗಂಡನ ಮನೆಗೆ ಬರಬೇಕಲ್ವಮ್ಮ. ಆದರೆ ನನ್ನ ಮಗು ಅಳ್ತಾ ಇದ್ದರೂ ಪಾಪ ಬಂದು ಎತ್ಕೊಳ್ತಿರ್ಲಿಲ್ಲ, ಅದು ಹೇಳೋದಲ್ಲಮ್ಮ ಅಷ್ಟು. ಆದರೆ ರಾಯರ ಮೇಲೆ ನನಗೆ ನಂಬಿಕೆ ಇತ್ತಮ್ಮ. ರಾಯರನ್ನು ಬೇಡ್ಕೊಂಡಿದ್ದೆ, ಏನಾದರೂ ಒಂದು ಪರಿಹಾರ ಕೊಡಿ ತಂದೆ, ಏನಾದರೂ ಒಂದು ಪರಿಹಾರ ಕೊಡಿ. ನೀವು ಹೇಳಿದ್ರಿ ರಾಯರ ಪಾದನ ಗಟ್ಟಿಯಾಗಿ ಹಿಡ್ಕೋಕಂದ, ರಾಯರು ಏನಾದರೂ ಮಾಡ್ತಾರೆ. ಏನು ಮಾಡ್ತಾರೆ ರಾಯರೀಗ? ನಾವು ಹೇಳೋಕ್ಕಾಗತ್ತಾ ನೀನು ಅತ್ತೆನ ಬಿಟ್ಟು ಹೊರಗೆ ಬಾ ಅಂತ ಹೇಳೋಕ್ಕಾಗತ್ತಾ? ಇಲ್ಲ, ನಿನ್ನ ಅತ್ತೆನೇ ಸರಿ ಮಾಡ್ತಾರೆ, ಇಲ್ಲ ನಿನ್ನ ಅಕ್ಕಂದಿರೇನಾದರೂ ಬುದ್ಧಿ ಹೇಳಾದರೂ ಸರಿ ಮಾಡ್ಕೋತಾರೆ. ಒಟ್ಟಾರೆ ಏನೋ ಒಂದು ಆಗತ್ತೆ ಕಂದ, ಹೆದರಬೇಡ ನೀನು ಅಂತ ಹೇಳಿದೆ. ಆದರೆ ನನ್ನ ಗಂಡಿಗೆ ಇದೆಲ್ಲ ಅರ್ಥನೇ ಆಗ್ತಾ ಇಲ್ವಲ್ಲ ಅನ್ನೋದೇ ಬೇಜಾರಮ್ಮ ನನಗೆ, ಮತ್ತೇನಲ್ಲ. ನನ್ನ ಅಕ್ಕ, ನನ್ನ ತಾಯಿ ಒಳಗೊಂದು ಹೊರಗೊಂದು ಮಾಡ್ತಾರೆ, ನನ್ನ ಅತ್ತಿಗೆಯರು ಹಿಂಗೆ ಮಾಡ್ತಾರೆ, ಏನೂ ಅರ್ಥನೇ ಆಗ್ತಾ ಇಲ್ಲಮ್ಮ. ನನ್ನ ಅಣ್ಣಂದಿರು ಹಿಂಗೆ ಮಾಡ್ತಾರೆ, ಏನೂ ಅರ್ಥ ಆಗಲ್ಲ. ತಾಯಿ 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 ತಾಯಿನ ಪ್ರೀತಿ ಮಾಡಲಿ, ಬೇಡ ಅಂತ ಹೇಳೋದಿಲ್ಲ, ತಾಯಿನ ಪ್ರೀತಿ ಮಾಡಬೇಕಮ್ಮ. ಆದರೆ ಮಕ್ಕಳೊಳಗೆ, ಮಕ್ಕಳಿಗೆ ಬಂದ ಸ್ವಸ್ತಿಗಳೊಳಗೆ ಈ ರೀತಿ ಭೇದ ಭಾವಗಳನ್ನು ಮಾಡ್ತಾಯಿದ್ರು.
ಏನೂ ಗೊತ್ತಿಲ್ಲ. ಹಾಗೆ ಎಲ್ಲ ಮೂರು ಜನ ಸೇರಿ, ಅವರು ಮೂರು ಜನ ಸೇರ್ತಾರೆ, ಇವರು ಮೂರು ಜನ ಸೇರ್ತಾರೆ. ಅಂತೂ ಎಲ್ಲಿ ಮಟ್ಟಕ್ಕೆ ಅದು ಬರ್ತದೆ ಅಂದ್ರಮ್ಮ, ಅವ್ರ ಜಗಳ ಅದು ಮೂರನೇವನಿಗೆ, ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅಂದ ಹಾಗಾಯ್ತಮ್ಮ. ಹಾಗೆ ಜಗಳ ಶುರು ಆಗುತ್ತೆ. ಎಲ್ಲಿ ಮಟ್ಟಕ್ಕೆ ಬರ್ತಾರೆ ಅಂದರೆ ಒಂದು ತಿಂಗಳೊಳಗೆ ನಮ್ಮದು ನಮಗೆ ಕೊಡಿ, ನಿಮ್ಮದು ನೀವು ತಗೊಳ್ಳಿ ಅನ್ನೋ ಮಟ್ಟಕ್ಕೆ ಬರ್ತಾರೆ. ಆಯಿತು, ಅದು ಡಿವೈಡು ಆಗೋಯ್ತು. ಎಷ್ಟೆಷ್ಟು ಬರಬೇಕು, ಏನೇನು ಬರಬೇಕು, ಯಾವ್ಯಾವ ಸೈಟ್ ಯಾರ್ಯಾರಿಗೆ, ಯಾವ್ಯಾವ ಅಂಗಡಿ ಯಾರ್ಯಾರಿಗೆ ಅಂತ ಎಲ್ಲ ಎಲ್ಲ ಕ್ಲಿಯರ್ ಆಗುತ್ತಮ್ಮ. ಆದರೆ ಅತ್ತೆಗೆ ಬಂದ ಪಾಲಲ್ಲಿ ತಾನೊಬ್ಬರೇ ಇದ್ದಾರೆ ಹಳೆ ಮನೆಯಲ್ಲಿ, ತಾನು ಯಾರ ಜೊತೆಗೂ ಬರೋದಿಲ್ಲ, ಯಾರು ಕರ್ಕೊಂಡು ಹೋಗೋಕ್ಕೂ ಇಂಟ್ರೆಸ್ಟ್ ಮಾಡಿಲ್ಲ ಅವರನ್ನು. ಅವರು ಎರಡು ಸೊಸೆಂದಿರೂ ಕರ್ಕೊಂಡು ಹೋಗೋಕ್ಕೆ ಇಂಟ್ರೆಸ್ಟ್ ಮಾಡಿಲ್ಲ. ಆದರೆ ನಮ್ಮನೆಯವ್ರು ಪಾಪ ಆದರೂ ಅಮ್ಮನ ಕರೀತಾರೆ, ನಾನು ಇಲ್ಲೇ ಇರ್ತೇನೆ, ಈ ಮನೆಯಲ್ಲೇ ಇರ್ತೇನೆ, ನಿನ್ನ ಜೊತೆಗೆ ಇರ್ತೀನಿ, ಬೇಡ ಯಾರೂ ಇಡೋದು ಬೇಡ ನನ್ನ ಜೊತೆಗೆ, ನಾನು ಒಬ್ಬಳೇ ಇರ್ತೀನಿ. ನನ್ನನ್ನು ನೋಡಿದ್ರಂತೂ ಮೊದಲೇ ಆಗ್ತಿರ್ಲಿಲ್ಲ, ಏನಮ್ಮ ನನ್ನ ಜೊತೆಗೆ ಇರೋದು, ನಾನು ಹೇಳುವ ಆಗಿಲ್ಲ, ನಾವು ಹೊರ್ಗೋಗೋಣ ಅಂತ ನನ್ನ ಗಂಡನ ಹತ್ರ ಹೇಳುವ ಆಗಿಲ್ಲಮ್ಮ, ನೋಡೋಣ ಹೆಂಗೆ ಆಗುತ್ತೆ ಅಂತ. ಕೊನೆಗೂ ನನ್ನ ಗಂಡ ಹೊರಗೆ ಬರ್ತಾರೆ. ಮನೆ ಕಟ್ಟಿದ್ದೀವಿ, ಗೃಹ ಪ್ರವೇಶ ಎಲ್ಲ ಆಗಿದೆ, ಕರ್ಕೊಂಡು ಬಂದಿದ್ದಾರೆ, ತಾಯಿನೇ ಕರ್ಕೊಂಡು ನಮ್ಮನೆ ಹೋಗಿ ಕರ್ಕೊಂಡು ಬಂದರು. ಮನೆ ಗೃಹ ಪ್ರವೇಶ, ನೀ ಕೊಟ್ಟ ಆಸ್ತಿ ಇವೆಲ್ಲ, ನೀನೇ ಬರಲ್ಲ ಅಂದ್ರೆ ಹಂಗೆ, ಅದು ಏನೇ ಇದ್ದರೂ ಬದಿಗಿಡಬೇಕು, ನೀನು ಬರಬೇಕು ಅಂತ ಕರ್ಕೊಂಡು ಬಂದರು. ಕರ್ಕೊಂಡು ಬಂದರೆ ನಿಲ್ಲಿಲ್ಲಮ್ಮ, ಅವತ್ತೇ ಗೆಸ್ಟ್ ಹಂಗೆ ಬಂದರು, ಗೆಸ್ಟ್ ಹಂಗೆ ಹೋಗ್ಬಿಟ್ರು. ಆದರೆ ರಾಯರು ಎಲ್ಲನೂ ಸರಿ ಮಾಡಿಕೊಟ್ರಮ್ಮ, ಎಲ್ಲನೂ ನನ್ನ ರಾಯರು ಸರಿ ಮಾಡಿಕೊಟ್ರು. ನಾನು ಎಷ್ಟು ನೋವು ತಿಂದಿದ್ದೀನಿ, ಎಷ್ಟು ಅತ್ತಿದ್ದೀನಿ, ಎಷ್ಟು ಇದು ಮಾಡಿದ್ದೀನಿ, ಅದಕ್ಕೆಲ್ಲ ನನ್ನ ರಾಯರು ಸರಿ ಮಾಡಿಕೊಟ್ರು. ನನ್ನ ಅಪ್ಪ ಅಮ್ಮನೂ ಬರ್ತಿರ್ಲಿಲ್ಲಮ್ಮ, ಇವ್ರು ಮಾಡೋದು ನೋಡಿ ಬಂದರೆ ಅವರನ್ನು ಮಾತೇ ಆಡ್ಸೋದಲ್ಲ. ನನಗೆ ಆವಾಗ ಸಂಕಟ ಆಗೋದು, ಅದಕ್ಕೆ ನನ್ನ ತಂದೆ ತಾಯಿ ಹತ್ರ ಬರಬೇಡಿ ಅಂದ್ಬಿಟ್ಟೆ. ಯಾಕಂದರೆ ಯಾವುದಕ್ಕೂ ಕಡಿಮೆ ಇಲ್ಲ ನನ್ನ ತಂದೆ ತಾಯಿಗೆ. ಆದರೆ ಅವ್ರಿಗೆ ಬೇಕಾಗಿರೋದು ಒಂದೆರಡು ಮಾತಷ್ಟೇ, ಮತ್ತಿನ್ನೇನು ಅಲ್ಲ, ಅದನ್ನೂ ಆಡ್ತಿರ್ಲಿಲ್ಲ. ಈಗ ಏನು ತೊಂದರೆ ಇಲ್ಲಮ್ಮ, ನಮ್ಮದೇ ಆದ ಸ್ವಂತ ಮನೆಯಲ್ಲಿದ್ದೀವಿ, ಆನಂದವಾಗಿದ್ದೀವಿ, ಖುಷಿಯಾಗಿದ್ದೀವಿ. ಜೊತೆಗೆ ಅಪ್ಪ ಅಮ್ಮ ಆಗಾಗ ಬಂದು ಹೋಗ್ತಾರೆ, ಆಗಾಗ ಅಪರೂಪಕ್ಕೆ ಬರ್ತಾರೆ. ಯಾಕಂದರೆ ನಿಮ್ಮಮ್ಮ ಬರಲ್ಲಲ್ವಾ, ನಾವು ಮತ್ತೆ ಪದೇ ಪದೇ ಬಂದರೆ ಸರಿಯಾಗಲ್ಲ ನಿಮ್ಮ ಅತ್ತೆ ಬರದೇ ಇದ್ದಾಗ ಅಂತ ಹೇಳ್ತಾರೆ. ಹಂಗಂತೇಳಿ ನಮ್ಮ ತಾಯಿನೇ ಪಾಪ ಒಂದೆರಡು ಸಲ ನಮ್ಮ ಅತ್ತೆ ಹತ್ರ ಹೋಗಿದ್ದಾರೆ, ಮಾಡ್ಕೋಬೇಡಿ ಬನ್ನಿ ನಮ್ಮ ಮನೆ ಇಲ್ಲಿ ಸೊಸೆ ಕಿರಿ ಸೊಸೆ ಜೊತೆಗೆ ಇರಿ ನೀವು ಅಂತೇಳಿ. ಇಲ್ಲ, ನಾನು ಯಾರ ಮನೆಯಲ್ಲೇ ಇರುವುದಿಲ್ಲ, ನನ್ನ ಗಂಡನ ಆಸ್ತಿ, ನನ್ನ ಗಂಡ ಮನೆ ಕಟ್ಟಿದ್ದಾನೆ, ನನ್ನ ಗಂಡನ ಜೊತೆಗೆ ಇರ್ತೀನಿ ಅಷ್ಟೇ. ಆ ರೀತಿ ಹಠ ಮಾಡಿ ಕೊನೆಗೂ ಈಗ ಸಪ್ರೇಟ್ ಆಗಿದ್ದಾರಮ್ಮ. ಏಜ್ ಇದೆ, ಶಕ್ತಿ ಇದೆ, ಗಟ್ಟಿ ಇದ್ದಾರೆ, ಹಾಗಾಗಿ ಸಪ್ರೇಟ್ ಆಗಿದ್ದಾರೆ. ಆದರೂ ನನ್ನ ಗಂಡ ಮಾತ್ರ ದಿನಾ ಸಂಜೆ ಒಂದು ಸಲ ಹೋಗಿ ಅಮ್ಮನ ಮಾತಾಡಿಸಿ ಬರ್ತಾರೆ. ರಾತ್ರಿ ಎಲ್ಲ ಕಾಲ್ ಮಾಡ್ತಾರೆ ಅಮ್ಮಂಗೆ, ಮಲಗಿದ್ಯಾ, ಊಟ ಆಯಿತಾ, ತಿಂಡಿ ಆಯಿತಾ. ಇದಕ್ಕೆ ನನ್ನಿಂದ ಏನೂ ತೊಂದರೆ ಇಲ್ಲಮ್ಮ. ಯಾಕಂದರೆ ಪಾಪ ತಾಯಿ ಅಲ್ವಾ, ಹೆತ್ತವರು ಅಂದ ಮೇಲೆ ಪಾಪ ಅವ್ರಿಗೆ ಬೇಕೇ ಬೇಕಾ, ವಿಚಾರಿಸಲೇಬೇಕಲ್ವ.
ಬಂದಿದ್ದರು ಒಮ್ಮೆ ನನ್ನ ಜೊತೆ ಬಂದಿದ್ದರು. ನಾನು ಯಾವತ್ತೂ ಅವ್ರಿಗೆ ಎದುರಾಡಲಿಲ್ಲ. ಅವರಷ್ಟೇ ಹಿಂಸೆ ಕೊಟ್ಟರು ಒಂದು ಗಟ್ಟಿಯಾಗಿ ಒಂದು ಮಾತಾಡಲಿಲ್ಲಮ್ಮ ನಾನು. ಕೊನೆಗೂ ರಾಯರು ನನಗೇ ಆದಂಥ ಒಂದು ಮನೆಯನ್ನು ಮಾಡಿಕೊಟ್ಟಿದ್ದಾರೆ. ಆ ಮನೆಯಲ್ಲಿ ನಮ್ಮೆಲ್ಲರ ಜೊತೆಗೆ ನನ್ನ ರಾಯರಿದ್ದಾರಮ್ಮ. ಅಂತೂ ನೀವು ಹೇಳಿದ್ರಿ, ಎಲ್ಲನೂ ಬಗೆಹರಿಸೋದು ಯಾವಾಗ ಏನು ಅಂತ ರಾಯರಿಗೆ ಮಾತ್ರ ಗೊತ್ತಾಗುತ್ತೆ, ಅದು ನಮಗೆ ಗೊತ್ತಾಗಲ್ಲ ಕಂದ. ಅಲ್ಲಿಯವರೆಗೆ ನೀವು ಸಮಾಧಾನವಾಗಿ ಇರಲೇಬೇಕು. ಯಾಕಂದರೆ ಈ ಕೆಲವರು ಏನು ಮಾಡ್ತಾರೆ, ಗಂಡಂದಿರನ್ನ ಹೇಳಿ ಕಿವಿ ಚುಚ್ಚಿ ಹೊರಗೆ ಕರ್ಕೊಂಡು ಬರ್ತಾರೆ. ಇದು ಹಾಗಾಗುವ ಸಾಧ್ಯತೆಯೂ ಇಲ್ಲ. ಯಾಕಂದರೆ ಗಂಡ ಆ ರೀತಿ ಜೀವ ಮಾಡ್ತಾರೆ ತಾಯಿ ಅಂತ ಹೇಳುವಾಗ ನೀನೇ ಸ್ವಲ್ಪ ತಾಳ್ಕೋಬೇಕು ಕಂದ ಅಂತ. ಕೊನೆ ಕೊನೆಗೆ ಅವ್ರು ತವ್ರ ಮನೆಗೆ ಹೋಗೋದನ್ನು ಬಿಟ್ಟಿದ್ದಾಳಂತೆ. ತವ್ರ ಮನೆಗೆ ಹೋಗಿ ಬಂದ ತಕ್ಷಣ ನಿನಗೇನಾದ್ರು ಚಾಡಿ ಹೇಳ್ಕೊಟ್ರಾ, ಹಿಂಗೆ ಮಾಡಿದ್ರ ಹಿಂಗೆ ಮಾಡಿದ್ರ, ಅಯ್ಯೋ ಏನೇನೋ ಹೇಳೋದು. ಈಗ ಏನು ತೊಂದರೆ ಇಲ್ಲಮ್ಮ, ಆರಾಮಾಗಿದ್ದೀವಮ್ಮ, ಖುಷಿಯಾಗಿದ್ದೀವಮ್ಮ ನಾವು. ಮಕ್ಕಳ ಜೊತೆನೂ ಚೆನ್ನಾಗಿದ್ದೀನಿ. ಸಣ್ಣ ಸಣ್ಣದು ಎರಡು ಮಕ್ಕಳಿದ್ದಾರಮ್ಮ ನನಗೆ. ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀವಿ. ಈಗ ಒಂದು ತುತ್ತು ಉಣ್ಣುವಾಗಲೂ ಸಹಿತ ಖುಷಿಯಾಗುಂತೀನಿ. ಆ ರಾಯರ ಹೆಸರು ಹೇಳ್ಕೊಂಡು ಊಟ ಮಾಡ್ತೀನಮ್ಮ. ಹಾಗಾಗಿ ಎಲ್ಲ ಈ ನನ್ನ ಹಾಗೆ ಯಾರಾದರೂ ಕಷ್ಟವನ್ನು ಅನುಭವಿಸ್ತಾ ಇದ್ದರೆ, ರಾಯರನ್ನು ನಂಬಿದರೆ ರಾಯರು ಯಾವತ್ತೂ ಕೈ ಬಿಡಲ್ಲ. ಒಂದಲ್ಲ ಒಂದಿನ ನಮಗೆ ಹೂವಿನ ಹಾಸಿಗೆ ಮಾಡಿಕೊಡದೇ ಇರಬಹುದು, ಆದರೆ ಹೂವಂತೆ ಇರೋಕಂತೂ ಖಂಡಿತ ನಮಗೆ ದಾರಿ ಮಾಡಿಕೊಡ್ತಾರಮ್ಮ ನಮ್ಮ ರಾಯರು. ಹಾಗಾಗಿ ಇಂಥ ಹೆಣ್ಣು ಮಕ್ಕಳಿಗೆ, ನನ್ನಂಥ ಹೆಣ್ಣು ಮಕ್ಕಳಿಗೆ ಇದು ಒಂದು ಮಾದರಿ ಆಗಲಿ ಅಮ್ಮ, ಅಂದರೆ ಒಂದು ಸ್ಫೂರ್ತಿ ಆಗಲಿ. ನನಗೂ ಒಂದಿನ, ನಾನು ಒಂದಿನ ಹೀಗೆ ಚೆನ್ನಾಗಾಗುತ್ತೆ, ನಾನು ರಾಯರನ್ನು ನಂಬಿದ್ದೀನಿ, ನನ್ನ ರಕ್ಷಣೆ ಮಾಡ್ತಾರೆ, ನಾನು ಏನೋ ಒಂದು ದಡ ಸೇರಿಸ್ತಾರೆ ಅನ್ನೋ ನಂಬಿಕೆ ಅವರಿಗೂ ಎಲ್ಲ ಬರಲಿ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದೀನಿ. ಮತ್ತು ಚೆನ್ನಾಗಿ ಹೇಳ್ತೀರಮ್ಮ ನೀವು, ಮನಮುಟ್ಟುವ ಹಾಗೆ ಹೇಳ್ತೀರಿ. ಹಾಗಾಗಿ ನಿಮಗೆ ಇದು ನಾನು ಹೇಳಿದ್ದೆ. ಈಗ ಎರಡನೇ ಬಾರಿ ನಾನಮ್ಮ ಮಾತಾಡ್ತಾ ಇರೋದು ನಿಮ್ಮ ಹತ್ರ ಅಂತ ಹೆಣ್ಮಗಳು ಹೇಳಿದ್ದು. ಜೊತೆಗೆ ನಮ್ಮೂರಿಗೆ ಬನ್ನಿಯಮ್ಮ, ಖಂಡಿತ ಬನ್ನಿ, ಸ್ವತಃ ನಮ್ಮದೇ ಮನೆ ಇದೆ. ಒಂದು ಫೋನ್ ಮಾಡಿದರೆ ಸಾಕು, ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದು ನನಗೊಂದು ಫೋನ್ ಮಾಡಿ, ನಾನು ಅಥವಾ ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಬರ್ತೀವಿ. ನಮ್ಮ ಮನೆಯವ್ರು ಸಹಿತ ಹೇಳ್ತಾ ಇದ್ದಾರೆ, ನಮ್ಮ ಮನೆಯವ್ರು ಕಾರ್ಯಕ್ರಮ ನೋಡ್ತಾರೆ ನಿಮ್ಮದು, ಖಂಡಿತ ಬನ್ನಿ ಅಮ್ಮ, ಖಂಡಿತ ಬನ್ನಿ ಅಮ್ಮ ಅಂದ. ಆಯಿತು ಕಂದ, ಖಂಡಿತ ಬರ್ತೀನಿ ಅಂತ ಹೇಳಿದೆ. ಆ ಲೆಕ್ಕ ನೋಡೋಕ್ಕೋದ್ರೆ ತುಂಬ ಜನ ಕರೀತಾರೆ, ಬನ್ನಿ ಅಮ್ಮ, ಬಂದು ಬಸ್ಸೊಂದು ಹತ್ತಿ ಇಳಿದ ತಕ್ಷಣ ಕಾಲ್ ಮಾಡಿ, ಬೇಕಾದರೆ ಎಷ್ಟು ದಿವಸ ಬೇಕಾದರೂ ಬಂದು ಉಳ್ಕೊಂಡು ಹೋಗಿ ಅಂತಾರೆ. ಸಾಕು, ಅಷ್ಟು ಪ್ರೀತಿ ವಿಶ್ವಾಸವನ್ನು ರಾಯರು ಕೊಟ್ಟಿದ್ದಾರಲ್ವ, ಅದಷ್ಟೇ ಸಾಕು. ಹಾಗಾಗಿ ಇದು ಕೆಲವೊಂದು ಹೆಣ್ಣು ಮಕ್ಕಳಿಗೆ ಮಾದರಿ ಆಗಿರಲಿ, ಸ್ಫೂರ್ತಿ ಆಗಿರಲಿ, ಧೈರ್ಯ ತರಲಿ. ನನಗೂ ಒಂದು ದಿನ ಒಳ್ಳೆಯ ದಿನ ಬರುತ್ತೆ, ಬಂದೇ ಬರುತ್ತೆ ರಾಯರಿದ್ದರ ಮೇಲೆ. ಹಾಗಾಗಿ ಎಲ್ಲರೂ ನಂಬಿ ನಡೀರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.